ಹಾಯ್ ವೀಕ್ಷಕರೇ, ನಮ್ಮ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಿಂದೂ ಧರ್ಮದ ಅತ್ಯಂತ ಶಕ್ತಿಶಾಲಿ ದೇವರುಗಳಲ್ಲಿ ಹನುಮಂತನನ್ನ ಮರೆಯುವಂತಿಲ್ಲ. ಹನುಮಂತನನ್ನ ಚಿರಂಜೀವಿ, ವಾಯುಪುತ್ರ, ಕಪಿವೀರ, ರಾಮಭಕ್ತ ಎಂದೆಲ್ಲ ಕರೆಯಲಾಗುತ್ತೆ. ರಾಮಾಯಣದಲ್ಲಿನ ಪ್ರಮುಖ ಪಾತ್ರಗಳಲ್ಲಿ ಆಂಜನೇಯನು ಒಬ್ಬ. ಅಂದಹಾಗೆ ಆಂಜನೇಯನ ಸ್ವಾಮಿಗೆ ಮರಣವಿಲ್ಲ, ಅವನು ಚಿರಂಜೀವಿ ಎಂಬುದು ನಿಮಗೆ ಈಗಾಗಲೇ ತಿಳಿದಿದೆ. ಈ ಕಲಿಯುಗದಲ್ಲಿಯೂ ಅವನು ಜೀವಿಸುತ್ತಿದ್ದಾನೆ. ಇಂದಿಗೂ ಹನುಮಂತನು ನಮ್ಮ ನಡುವೆ ಇದ್ದಾನೆ. ಅವನು ತನ್ನ ಭಕ್ತರನ್ನ ರಕ್ಷಿಸುತ್ತಾನೆ, ಅವರಿಗೆ ಮಾರ್ಗದರ್ಶನ ನೀಡುತ್ತಾನೆ ಮತ್ತು ಪ್ರತಿ ಕಷ್ಟದಲ್ಲಿ ಅವರನ್ನ ಕಾಪಾಡುತ್ತಾನೆ. ಇದಕ್ಕೆ ಪುಷ್ಟಿ ನೀಡುವಂತೆ ದೇಶದಲ್ಲಿ ಹನುಮಂತನು ಜೀವಂತವಾಗಿದ್ದಾನೆ ಎಂದು ಹೇಳಲಾಗುವ ಆರು ಸ್ಥಳಗಳಿವೆ. ಅವುಗಳು ಯಾವುವು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಾಗಿದೆ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಜೈ ಹನುಮಾನ್ ಅಂತ ಕಮೆಂಟ್ ಮಾಡಿ. ಗಂಧಮದನ ಪರ್ವತ ಹನುಮನ ಹೆಜ್ಜೆ ಗುರುತುಗಳು ಇರುವ ಸ್ಥಳ. ಮಹಾಭಾರತ, ರಾಮಾಯಣ ಎಲ್ಲ ಕಾಲ್ಪನಿಕ ಕತೆಗಳೆಂದು ಹೇಳುವ ಜನರಿಗೆ ನಮ್ಮ ಭಾರತದಲ್ಲಿ ಅವರ ಅಸ್ತಿತ್ವದ ಬಗ್ಗೆ ತಿಳಿಸುವ ಸಾಕಷ್ಟು ಸ್ಥಳಗಳಿವೆ. ಅವುಗಳಲ್ಲಿ ಹನುಮನ ಹೆಜ್ಜೆ ಗುರುತುಗಳು ಕೂಡ ಒಂದು. ಹೌದು, ತಮಿಳುನಾಡಿನ ರಾಮೇಶ್ವರಂ ಬಳಿಯ ಗಂಧಮದನ ಪರ್ವತದಲ್ಲಿ ನೀವು ಆಂಜನೇಯನ ಹೆಜ್ಜೆಯ ಗುರುತುಗಳನ್ನು ಗಮನಿಸಬಹುದು. ವಾಸ್ತವವಾಗಿ ಈ ಸ್ಥಳವು ರಾಮಾಯಣಕ್ಕೆ ಸಂಬಂಧಿಸಿದೆ. ಇಲ್ಲಿಂದ ಹನುಮಂತನು ಸಾಗರವನ್ನ ದಾಟಿ ಲಂಕೆಯ ಕಡೆಗೆ ಹಾರಿದನು ಎಂದು ನಂಬಲಾಗಿದೆ. ಇಂದಿಗೂ ಪರ್ವತದ ತುದಿಯಲ್ಲಿ ನಿರ್ಮಿಸಲಾದ ದೇವಾಲಯದಲ್ಲಿ ಒಂದು ಪವಿತ್ರ ಬಂಡೆ ಇದೆ. ಈ ಸ್ಥಳದಲ್ಲಿ ಇಂದಿಗೂ ಹನುಮಂತನು ನೆಲೆಸಿದ್ದಾನೆ ಎಂದು ನಂಬಲಾಗಿದೆ. ಈ ಕಾರಣದಿಂದಲೇ ಆತನ ಭಕ್ತರು ಆಶೀರ್ವಾದ ಪಡೆಯಲು ಇಲ್ಲಿಗೆ ಬರುತ್ತಾರೆ. ಹಿಮಾಲಯ ಹನುಮಂತನ ತಪಸ್ಸಿನ ನಾಡು. ಹನುಮಂತನು ಶ್ರೀ ಜೈರಾಮ್ ಎನ್ನುತ್ತಾ ಸದಾ ಶ್ರೀರಾಮನ ತಪಸ್ಸು ಮಾಡುತ್ತಾ ಹಿಮಾಲಯದಲ್ಲಿ ಕುಳಿತಿರುತ್ತಾರೆ. ವಿಶೇಷವಾಗಿ ಹಿಮಾಲಯವು ದೇವರುಗಳ ವಾಸಸ್ಥಾನವೆಂದು ಪರಿಗಣಿಸಲಾಗಿದೆ. ಹಿಮಾಲಯದ ಹನುಮಾನ್ ಟಿಬ್ಬ ಮತ್ತು ಕೇದಾರನಾಥದ ಬಳಿಯ ಗುಹೆಗಳು ಅವನೊಂದಿಗೆ ಸಂಬಂಧ ಹೊಂದಿವೆ ಎಂದು ನಂಬಲಾಗಿದೆ. ಋಷಿಗಳು ಸಂತರ ಪ್ರಕಾರ ಹನುಮಂತನು ಇಂದಿಗೂ ಈ ಸ್ಥಳದಲ್ಲಿ ಧ್ಯಾನ ಮಾಡುತ್ತಾನೆ ಎನ್ನುತ್ತಾರೆ. ಸ್ವಚ್ಛವಾದ ಹೃದಯದಿಂದ ಹನುಮಂತನನ್ನ ಹುಡುಕುವವರು ಒಂದಲ್ಲ ಒಂದು ರೂಪದಲ್ಲಿ ಅವನ ದರ್ಶನವನ್ನ ಅನುಭವಿಸಬಹುದು ಎಂದು ನಂಬಲಾಗಿದೆ. ಮಾನಸ ಸರೋವರ. ಮಾನಸ ಸರೋವರದಲ್ಲಿಯೂ ಹನುಮಂತನು ಜೀವಿಸುತ್ತಿದ್ದಾನೆ. ಟಿಬೆಟ್ನ ಕೈಲಾಸ ಪರ್ವತದ ಬಳಿ ಇರುವ ಮಾನಸ ಸರೋವರವು ಶಿವ ಮತ್ತು ಹನುಮಾನ್ ನಡುವೆ ಸಂಪರ್ಕ ಹೊಂದಿದೆ ಎಂದು ನಂಬಲಾಗಿದೆ. ಈ ಸರೋವರವು ತನ್ನ ದೈವಿಕ ಶಕ್ತಿಯನ್ನ ಹೊಂದಿದೆ. ಸಾಧಕರು ಇಲ್ಲಿ ಧ್ಯಾನ ಮಾಡಿದಾಗ ಅವರಿಗೆ ಆಳವಾದ ಶಾಂತಿ ಮತ್ತು ಅದೃಶ್ಯ ಉಪಸ್ಥಿತಿಯ ಅನುಭವವಾಗುತ್ತದೆ. ಹನುಮಾನ್ ಧಾರ ಚಿತ್ರಕೂಟ. ಉತ್ತರ ಪ್ರದೇಶದ ಜಿಂದಾ ಜಿಲ್ಲೆಯಲ್ಲಿರುವ ಈ ಚಿತ್ರಕೂಟವು ಅತ್ಯಂತ ಪ್ರಸಿದ್ಧವಾದ ಪುಣ್ಯಕ್ಷೇತ್ರ ಎಂದು ನಂಬಲಾಗಿದೆ. ಹನುಮಾನ್ ಧಾರ ದೇವಾಲಯದೊಂದಿಗೆ ಒಂದು ವಿಶೇಷ ಕಥೆ ಇದೆ. ಹನುಮಾನ್ ಲಂಕೆಗೆ ಬೆಂಕಿ ಹಚ್ಚಿದಾಗ ತನ್ನ ಬಾಲ ಸುಟ್ಟು ಹೋದ ಕಾರಣ ಅಸಹನೀಯ ಶಾಖವನ್ನ ಅನುಭವಿಸಿದನು. ನಂತರ ರಾಮನು ಇಲ್ಲಿ ನೀರಿನ ಹರಿವನ್ನ ಎಬ್ಬಿಸುವ ಮೂಲಕ ತನ್ನ ಬಾಲವನ್ನ ತಂಪಾಗಿಸಿದನು. ಇಂದಿಗೂ ಈ ದೇವಾಲಯದಲ್ಲಿರುವ ಹನುಮಾನ್ ಪ್ರತಿಯ ಮೇಲೆ ನೀರು ನಿರಂತರವಾಗಿ ಹರಿಯುತ್ತದೆ. ಇಲ್ಲಿಗೆ ಬರುವುದರಿಂದ ದುಃಖಗಳು ಮತ್ತು ಕಷ್ಟಗಳು ದೂರವಾಗುತ್ತವೆ ಎಂದು ಭಕ್ತರು ನಂಬಿದ್ದಾರೆ. ಪಂಚಮುಖಿ ಹನುಮಾನ್ ದೇವಾಲಯ ರಾಮೇಶ್ವರಂ. ದಕ್ಷಿಣ ಭಾರತದ ಅತ್ಯಂತ ಪವಿತ್ರವಾದ ಕ್ಷೇತ್ರವಾಗಿರುವ ರಾಮೇಶ್ವರಂನಲ್ಲಿ ಪಂಚಮುಖಿ ಹನುಮಾನ್ ದೇವಾಲಯವಿದೆ. ಇದು ಆಂಜನೇಯನ ಭಕ್ತರಿಗೆ ಬಹಳ ವಿಶೇಷವಾಗಿದೆ. ರಕ್ಷಾ ಮಹಿರಾವಣ ಶ್ರೀರಾಮ ಮತ್ತು ಲಕ್ಷ್ಮಣರನ್ನ ಬಂಧಿಸಿದಾಗ ಹನುಮಂತನು ತನ್ನ ಐದು ಮುಖಗಳ ರೂಪವನ್ನ ತೆಗೆದುಕೊಂಡು ರಾಕ್ಷಸನನ್ನ ಕೊಂದನು ಎಂದು ನಂಬಲಾಗಿದೆ. ಈ ಐದು ಮುಖಗಳಲ್ಲಿ ವರಾಹ, ನರಸಿಂಹ, ಗರುಡ, ಹಯಗ್ರೀವ ಮತ್ತು ಹನುಮಾನ್ ಸೇರಿವೆ. ಇಲ್ಲಿ ಸ್ವಾಮಿಯನ್ನ ಪೂಜಿಸೋದ್ರಿಂದ ಎಲ್ಲ ರೀತಿಯ ಕಷ್ಟಗಳಿಂದ ರಕ್ಷಿಸುತ್ತಾನೆಂದು ನಂಬಲಾಗಿದೆ. ಪಂಚಮುಖಿ ಆಂಜನೇಯನ ಐದು ಮುಖಗಳು ಪಂಚಭೂತಗಳು ಮತ್ತು ಐದು ದಿಕ್ಕುಗಳನ್ನು ಕೂಡ ಪ್ರತಿನಿಧಿಸುತ್ತವೆ ಎಂದು ಹೇಳಲಾಗುತ್ತದೆ. ಪುರಾಣಗಳ ಪ್ರಕಾರ ಹನುಮಾನನು ಪಾತಾಳ ಲೋಕದಲ್ಲಿ ರಾಮ ಮತ್ತು ಲಕ್ಷ್ಮಣರನ್ನ ಮಹಿರಾವಣನಿಂದ ಬಿಡುಗಡೆ ಮಾಡಲು ಐದು ಜ್ಯೋತಿಗಳನ್ನ ಶಾಂತಗೊಳಿಸಿದನು. ಈ ಘಟನೆಯ ನಂತರವೇ ಪಂಚಮುಖಿ ಆಂಜನೇಯನ ರೂಪವು ಹುಟ್ಟಿಕೊಂಡಿತೆಂದು ನಂಬಲಾಗಿದೆ. ಪಂಚಮುಖಿ ಆಂಜನೇಯನ ಉಪಾಸನೆಯಿಂದ ಬುದ್ಧಿ, ಶಕ್ತಿ, ಧೈರ್ಯ ಮತ್ತು ಮನೋಬಲ ಹೆಚ್ಚುತ್ತದೆಂದು ನಂಬಲಾಗುತ್ತದೆ. ಮನೆಯಲ್ಲಿ ಪಂಚಮುಖಿ ಹನುಮಾನನ ಚಿತ್ರ ಅಥವಾ ವಿಗ್ರಹವನ್ನ ಇಟ್ಟುಕೊಳ್ಳೋದ್ರಿಂದ ಶುಭವಾಗುತ್ತದೆ ಎಂಬ ನಂಬಿಕೆ ಇದೆ. ಹನುಮಾನ್ ಗರ್ಹಿ ಅಯೋಧ್ಯ. ಅಯೋಧ್ಯೆಯಲ್ಲಿರುವ ಹನುಮಾನ್ ಗರ್ಹಿ ಕೂಡ ಹನುಮಂತ ಜೀವಂತವಾಗಿದ್ದಾನೆ ಎಂದು ತಿಳಿಸುವ ಪುಣ್ಯಕ್ಷೇತ್ರವಾಗಿದೆ. ಅಯೋಧ್ಯೆಯ ಹನುಮಾನ್ ಗರ್ಹಿ ದೇವಾಲಯದಲ್ಲಿ ವಾಸಿಸುವ ಮೂಲಕ ಶ್ರೀರಾಮನ ನಗರವನ್ನ ರಕ್ಷಿಸುತ್ತಿದ್ದಾರೆ ಎಂದು ನಂಬಲಾಗಿದೆ. ಬೆಟ್ಟದ ಮೇಲೆ ನಿರ್ಮಿಸಲಾದ ಈ ದೇವಸ್ಥಾನದಲ್ಲಿ ಜೈ ಹನುಮಾನ್ ಎಂಬ ಘೋಷಣೆ ಯಾವಾಗಲೂ ಪ್ರತಿಧ್ವನಿಸುವುದನ್ನು ಕೇಳಬಹುದು. ಇನ್ನು ಸ್ನೇಹಿತರೆ, ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನ ಪಡೆದುಕೊಳ್ಳುವುದಕ್ಕಾಗಿ ಜನರು ಪೂಜೆ ಪುನಸ್ಕಾರಗಳನ್ನ ಮಾಡುತ್ತಲೇ ಇರುತ್ತಾರೆ. ಆಂಜನೇಯ ಸ್ವಾಮಿಯ ಪೂಜೆಯನ್ನ ಮಾಡೋದ್ರಿಂದ ಭಕ್ತರು ಸಾಕಷ್ಟು ಪ್ರಯೋಜನಗಳನ್ನ ಪಡೆದುಕೊಳ್ತಾರೆ. ಆಂಜನೇಯ ಸ್ವಾಮಿಯು ತನ್ನ ಭಕ್ತರ ಮೇಲೆ ಯಾವಾಗಲೂ ಆತನ ಆಶೀರ್ವಾದವನ್ನ, ಕೃಪೆಯನ್ನ ಇಡುತ್ತಾನೆ. ಆದರೆ ಆತನ ಅನೇಕ ಭಕ್ತರಿಗೆ ಇದು ತಿಳಿಯುವುದಿಲ್ಲ. ಆಂಜನೇಯ ಸ್ವಾಮಿಯ ಆಶೀರ್ವಾದ ನಿಮ್ಮ ಮೇಲಿದ್ರೆ ಅಥವಾ ಆಂಜನೇಯ ಸ್ವಾಮಿಯು ನಿಮಗೆ ಒಲಿದಿದ್ರೆ ಯಾವೆಲ್ಲ ಸೂಚನೆಗಳನ್ನು ಅವನು ನೀಡುತ್ತಾನೆ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳಿ. ಆಂಜನೇಯ ಸ್ವಾಮಿಯ ಕನಸು ಬೀಳುವುದು. ಹನುಮಂತನ ಭಕ್ತರಿಗೆ ಆಗಾಗ್ಗೆ ಹನುಮಂತನ ಕನಸುಗಳು ಬೀಳುತ್ತವೆ. ಇದು ಹನುಮಂತನು ನಿಮ್ಮೊಂದಿಗಿದ್ದಾನೆ ಅಥವಾ ನಿಮ್ಮ ಮೇಲೆ ಹನುಮಂತನ ಆಶೀರ್ವಾದವಿದೆ ಎಂಬುದರ ಸಂಕೇತವಾಗಿದೆ.
ವಿಶೇಷವಾಗಿ ನೀವು ರಾಮಕಥೆಯನ್ನ ಕೇಳುತ್ತಾ ಅಥವಾ ದೇವಸ್ಥಾನದಲ್ಲಿ ಅಥವಾ ಕೀರ್ತನೆಯಲ್ಲಿ ಪ್ರಸಾದವನ್ನ ತಿನ್ನುತ್ತಿರುವ ಕನಸು ಕಂಡ್ರೆ ಹನುಮಂತನ ಆಶೀರ್ವಾದ ನಿಮ್ಮ ಮೇಲಿದೆ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ಆಂಜನೇಯ ಸ್ವಾಮಿ ಕಾರ್ಯಕ್ರಮಗಳಿಗೆ ಕಾಲ ಕೂಡಿ ಬರುವುದು. ಹಲವು ಬಾರಿ ಎಲ್ಲಿಗಾದರೂ ಹೋಗಲು ಪ್ಲಾನ್ ಮಾಡಿದ್ದು ನಿಮಗೆ ಹೋಗಲು ಸಾಧ್ಯವಾಗದೇ ಇದ್ರೆ ಸಮಯಕ್ಕೆ ಸರಿಯಾಗಿ ನೀವು ಪ್ಲಾನ್ ಮಾಡಿದ್ದ ಸ್ಥಳಕ್ಕೆ ಹೋಗಲು ಪ್ರಯಾಣ ಮಾಡಲು ಆಗದೇ ಇದ್ದಂಥ ಸಂದರ್ಭದಲ್ಲಿ ನೀವು ಯಾವುದೇ ವಿಶೇಷ ಪ್ಲಾನ್ ಇಲ್ಲದೆ ಪ್ರತಿ ಬಾರಿ ಹನುಮಂತನಿಗೆ ಸಂಬಂಧಿಸಿದ ಕಾರ್ಯಕ್ರಮಕ್ಕೆ ತಲುಪಿದರೆ ಹನುಮಂತನ ವಿಶೇಷ ಆಶೀರ್ವಾದಗಳು ನಿಮ್ಮ ಮೇಲಿವೆ ಎಂದರ್ಥ. ಅಪಘಾತದಿಂದ ರಕ್ಷಣೆಯನ್ನು ನೀಡುತ್ತಾನೆ. ನೀವು ಆಂಜನೇಯನ ಸ್ವಾಮಿಯ ಪರಮ ಭಕ್ತರಾಗಿದ್ದರೆ ನಿಮಗೆ ಎದುರಾಗುವ ಪ್ರತಿಯೊಂದು ಕಷ್ಟದಲ್ಲೂ ಸಂದರ್ಭದಲ್ಲೂ ನೀವು ಅವರನ್ನು ಸ್ಮರಿಸಿದರೆ ಆತನೂ ಕೂಡ ನಿಮ್ಮ ಕರೆಗೆ ಓಗೊಟ್ಟು ಬರುತ್ತಾನೆ. ಆಂಜನೇಯ ಸ್ವಾಮಿಯು ನೀವು ಕರೆದಾಗಲೆಲ್ಲ ಅಥವಾ ಸ್ಮರಿಸಿದಾಗಲೆಲ್ಲ ನಿಮ್ಮ ರಕ್ಷಿಸಲು ಯಾವಾಗಲೂ ಸಿದ್ಧನಿರುತ್ತಾನೆ. ನೀವು ಪದೇ ಪದೇ ದೊಡ್ಡ ಅಪಘಾತದಿಂದ ಪಾರಾದರೆ ಹನುಮಂತನ ದೂತರು ನಿಮ್ಮ ಸುತ್ತಲೂ ಇದ್ದಾರೆ ಮತ್ತು ಅವರು ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡುತ್ತಿದ್ದಾರೆ ಎಂದರ್ಥ. ನಿಮಗೆ ಆಂಜನೇಯ ಸ್ವಾಮಿಯ ಅನುಗ್ರಹವಿದ್ದಾಗ ಮಾತ್ರ ಅವನು ನಿಮ್ಮನ್ನ ಅಪಘಾತದಂಥ ಸಮಯದಲ್ಲಿ ಸಹಾಯ ಮಾಡುತ್ತಾನೆ. ಮಂಗಳವಾರದಂದು ಈ ರೀತಿಯಾಗುವುದು. ಮಂಗಳವಾರ ಹನುಮಂತನ ಭಕ್ತರಿಗೆ ಬಹಳ ವಿಶೇಷವಾದ ದಿನ. ಮಂಗಳವಾರದಂದು ನಿಮಗೆ ಹನುಮಂತನಿಗೆ ಸಂಬಂಧಿಸಿದ ವಿಷಯಗಳನ್ನು ನೋಡಿ ಇದ್ದಕ್ಕಿದ್ದಂತೆ ಸಂತೋಷವಾದಂಥ ವಿಶೇಷ ಅನುಭವವಾಗಿದ್ರೆ ಪ್ರೀತಿ ಪಾತ್ರರಿಂದ ಅಥವಾ ಹಿರಿಯರಿಂದ ಉಡುಗೊರೆ ಅಥವಾ ಮಾರ್ಗದರ್ಶನ ಪಡೆಯುವುದು ಹನುಮಂತನ ಆಶೀರ್ವಾದ ನಿಮ್ಮ ಮೇಲಿದೆ ಎಂಬುದರ ಸಂಕೇತವಾಗಿದೆ. ಶನಿಯಿಂದ ನಿಮ್ಮನ್ನು ರಕ್ಷಿಸುತ್ತಾರೆ. ಶನಿಯು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ತನ್ನ ಸ್ಥಾನವನ್ನು ಬದಲಾಯಿಸುತ್ತಲೇ ಇರುತ್ತಾನೆ. ಶನಿಯು ಪ್ರತಿಯೊಂದು ನಿರ್ದಿಷ್ಟ ರಾಶಿಯಲ್ಲೂ ಎರಡೂವರೆ ವರ್ಷಗಳ ಕಾಲ ಸಂಚಾರವನ್ನು ಮಾಡುತ್ತಾನೆ. ಶನಿಯು ಯಾವ ರಾಶಿಯನ್ನ ಪ್ರವೇಶಿಸುತ್ತಾನೋ ಆ ರಾಶಿಯವರು ಕೆಟ್ಟ ಕರ್ಮಗಳ ದಾಸರಾಗಿದ್ದರೆ ಅವರಿಗೆ ತೊಂದರೆಯನ್ನ ನೀಡುತ್ತಾನೆ. ಶನಿಯು ನಿಮ್ಮ ರಾಶಿಯಲ್ಲಿದ್ದಾಗ ನಿಮಗೆ ಯಾವುದೇ ತೊಂದರೆ ಎದುರಾಗದೇ ಇದ್ರೆ ಶನಿ ಸಾಡೆ ಸಾತಿ, ಶನಿ ಮಹಾದಶ, ಶನಿ ದಯ್ಯಾದಂತಹ ಸಮಯದಲ್ಲಿ ಶನಿಯು ನಿಮಗೆ ಸಮಸ್ಯೆಗಳನ್ನು ನೀಡದೆ ಒಳಿತನ್ನೇ ಮಾಡಿದರೆ ನಿಮ್ಮ ಮೇಲೆ ಆಂಜನೇಯ ಸ್ವಾಮಿಯ ಅನುಗ್ರಹವಿದೆ ಎಂದು ಅರ್ಥ. ಈ ವಿಡಿಯೋ ಇಷ್ಟ ಆಗಿದ್ರೆ, ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರಿಬೇಡಿ. ಎಲ್ಲರೂ ಭಕ್ತಿಯಿಂದ ಜೈ ಹನುಮಾನ್ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.